ಗುರುಮಠಕಲ್ ಪಟ್ಟಣದಲ್ಲಿ ಕೂಲಿ ಸಮಾಜದ ವತಿಯಿಂದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸುವ ನಿಟ್ಟಿನಲ್ಲಿ ಸಕಲ ಸಿದ್ಧತೆ ಮಾಡಲಾಗುತ್ತಿದೆ ಎಂದು ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ವಿಜಯಕುಮಾರ್ ನೀರಟಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಜನವರಿ 21ರಂದು ಬೆಳಗ್ಗೆ ಬಸ್ ಸ್ಟ್ಯಾಂಡ್ ಹತ್ತಿರದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದಿಂದ ಭಾವಚಿತ್ರ ಮೆರವಣಿಗೆ ನಡೆಯಲಿದೆ. ಸಂಜೆ 6ಕ್ಕೆ ಗಾಂಧಿ ಮೈದಾನದಲ್ಲಿ ಜಯಂತಿ ಕಾರ್ಯಕ್ರಮ ನಿಮಿತ್ತ ವಿವಿಧ ಪ್ರೌಢಶಾಲೆ, ಪಿಯು ಕಾಲೇಜ್ ವಿದ್ಯಾರ್ಥಿಗಳ ನೃತ್ಯ ಸ್ಪರ್ಧೆ ಏರ್ಪಡಿಸಲಾಗಿದೆ. ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ 10,000 ರೂಪಾಯಿ ನಗದು, ದ್ವಿತೀಯ ಬಹುಮಾನ 5,000 ರೂಪಾಯಿ ವಿತರಿಸಲಾಗುವುದು ಹಾಗೂ ಕಲಬುರಗಿ ನಗರದ ಸುಮಧುರ ಮೆಲೋಡಿಸ್ ಗ್ರ್ಯಾಂಡ್ ಶೋ ಜರುಗಲಿದೆ ಎಂದರು. ಈ ಸಂದರ್ಭದಲ್ಲಿ ಭೀಮಶಂಕರ್ ಪಡಿಗೆ, ಶೇಷಪ್ಪ, ಸಂಜು, ಭೀಮಶಪ್ಪ ಉಪಸ್ಥಿತರಿದ್ದರು.
ಉತ್ಸವವನ್ನು ಅದ್ದೂರಿ ಮಾಡಬೇಕೆಂದು ನಿರ್ಣಯ ಮಾಡಲಾಯಿತು. ಯಾವ ತರ ಅದ್ದೂರಿ ಮಾಡಬೇಕಂತಂದ್ರೆ, ಅಂದು ಜನವರಿ 21ರಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರ ಟ್ರ್ಯಾಕ್ಟರ್ನ ಮೇಲೆ ಡೆಕೋರೇಷನ್ ಮಾಡಿ ಮೆರವಣಿಗೆ ಅಂಬಿಗರ ಚೌಡಯ್ಯ ವೃತ್ತ ಹನುಮಾನ್ ಮಂದಿರದಿಂದ ಡೋಲು, ಬಾಜಾ, ಅಲಗಿ ಮತ್ತು ಡಿಜೆಯೊಂದಿಗೆ ಅಡಗುಲ ಭಜನ, ಬ್ಯಾಂಡ್ ಈ ಮುಂತಾದವುಗಳೆಲ್ಲ ಅದ್ದೂರಿಯಾಗಿ ಮತ್ತು ಮಹಿಳೆಯರು ಕಳಶಗಳೊಂದಿಗೆ ಹನುಮಾನ್ ಮಂದಿರದಿಂದ ಪ್ರಾರಂಭ ಮಾಡಿ ಮಲ್ಲಯ್ಯ ಕಟ್ಟ, ನೀರಟಿ ಮೊಹಲ್ಲಾ, ಗಡಿ ಮೊಹಲ್ಲಾ, ನಗರೇಶ್ವರ ಮಂದಿರ, ವೀರಭದ್ರ ಗುಡಿ, ನಾರಾಯಣಪುರ ಸ್ಟ್ರೀಟ್, ಚೌಲಿಕಟ್ಟ ಅಲ್ಲಿ ಎಲ್ಲರಿಗೆ ಊಟದ ವ್ಯವಸ್ಥೆ ಕೂಡ ಆಯೋಜಿಸಲಾಗಿದೆ. ಅಲ್ಲಿ ಊಟ ಮಾಡಿದ ನಂತರ ಪಡಗೆ ಏರಿಯಾ ಪೊಲೀಸ್ ಸ್ಟೇಷನ್ ಮುಖಾಂತರ ಮಾರ್ಗವಾಗಿ, ಮಿಲನ್ ಚೌಕ್ ಮಾರ್ಗವಾಗಿ, ಸಿಹಿ ನೀರು ಬಾವಿ ಹತ್ತಿರ ಮಾರ್ಗವಾಗಿ ಆ ಒಂದು ಅದ್ದೂರಿ ಮೆರವಣಿಗೆ ಸಂಜೆ 6 ಗಂಟೆಗೆ ಗಾಂಧಿ ಮೈದಾನ ತಲುಪುತ್ತದೆ. ಅಲ್ಲಿ ಗಾಂಧಿ ಮೈದಾನದಲ್ಲಿ ಸಭೆ ಆಯೋಜಿಸಲಾಗಿದ್ದು ಮತ್ತು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಅಂಗವಾಗಿ ಹೈಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಡ್ಯಾನ್ಸ್ ಸ್ಪರ್ಧೆಗಳು ಆಯೋಜಿಸಲಾಗಿದೆ ಹೇಳಲಾಗಿದೆ. ಪ್ರಥಮ ಬಹುಮಾನ 10,000 ಮತ್ತು ದ್ವಿತೀಯ ಬಹುಮಾನ 5,000. ಅದೇ ರೀತಿಯಾಗಿ ಮುಖ್ಯ ಸೂಚನೆ ಇನ್ನೊಂದು, ಈ ಕಾರ್ಯಕ್ರಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಅಂಗವಾಗಿ ಒಂದು ಗುಲ್ಬರ್ಗ ಸುಮಧುರ ಮೆಲೋಡಿ ಗ್ರ್ಯಾಂಡ್ ಶೋ ಮಾಡಲಾಗುವುದು. ಆ ಗ್ರ್ಯಾಂಡ್ ಶೋದವರು ಅಂಬಿಗರ ಚೌಡಯ್ಯನವರ ಹಾಡುಗಳು, ವಿಠ್ಠಲ್ ಅವರ ಹೆಸರಿನ ಮೇಲೆ ಹಾಡುಗಳು ಮತ್ತು ಯುವಕರಿಗೋಸ್ಕರ ಒಂದು ಸಿನಿಮಾ ಹಾಡುಗಳು, ಕನ್ನಡ, ತೆಲುಗು, ಹಿಂದಿ ಇದೆಲ್ಲ ಒಂದು ಮನೋರಂಜನೆ ಕಾರ್ಯಕ್ರಮ ಕೂಡ ಅಲ್ಲಿ ಗಾಂಧಿ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಎಲ್ಲ ನಾನು ಸಮಸ್ತ ಗುರುಮಿಟ್ಕಲ್ ಮತಕ್ಷೇತ್ರದ ಗಂಗಾಮತ ಕೋಲಿ ಸಮಾಜ, ಕಬ್ಬಲಿಗ ಸಮಾಜದ ಹಿರಿಯರಲ್ಲಿ, ಯುವಕರಲ್ಲಿ ತಮ್ಮ ಪಾದಗಳಿಗೆ ವಂದಿಸುತ್ತಾ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ಬಾರಿ 4-5 ವರ್ಷಗಳ ಹಿಂದಿಂದ ಅದ್ದೂರಿಯಾಗಿ ಮಾಡಿಲ್ಲ, ಈ ಬಾರಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ಮಾಡಬೇಕು. ಎಲ್ಲ ಅಂದು ಜಯಂತಿ ದಿನ, 21ನೇ ತಾರೀಕು ಅಂಬಿಗರ ಚೌಡಯ್ಯ ಜಯಂತಿ ದಿನ ತಮ್ಮ ತಮ್ಮ ಹಳ್ಳಿಗಳಲ್ಲಿ, ವಿಲೇಜ್ಗಳಲ್ಲಿ, ಪಂಚಾಯತ್ಗಳಲ್ಲಿ ತಾವು ಏನು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಣೆ ಮಾಡ್ತೀರಿ. ಸಂಜೆ ಮಧ್ಯಾಹ್ನ 3 ಗಂಟೆಯವರೆಗೆ ಗುರುಮಿಟ್ಕಲ್ಗೆ ಬಂದು ಈ ಒಂದು ಮೆರವಣಿಗೆಯ ಪ್ರಾರಂಭದಲ್ಲಿ ತಾವು ಅಟೆಂಡ್ ಆಗಿ ಎಲ್ಲರೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಸಮಸ್ತ ಗುರುಮಿಟ್ಕಲ್ ಪಟ್ಟಣದ ಹಾಗೂ ಇಡೀ ಗುರುಮಿಟ್ಕಲ್ ಕ್ಷೇತ್ರದ ಕೋಲಿ ಕಬ್ಬಲಿಗ ಸಮಾಜದ ಮುಖಂಡರಲ್ಲಿ, ನಾಯಕರಲ್ಲಿ, ವಿಶೇಷವಾಗಿ ಮುಖ್ಯವಾಗಿ ಬಿಸಿ ರಕ್ತದ ಯುವಕರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಮೆರವಣಿಗೆ ಮತ್ತು ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಜೈ ಜೈ.